ಒಂದೇ ಸ್ಥಳದಲ್ಲಿ 20 ದೇಗುಲಗಳು ಮಹಾಕೂಟದ ಮಹಿಮೆ. ದಕ್ಷಿಣ ಕಾಶಿ ಎಂದೇ ಕರೆಯಲಾಗುವ ಮಹಾಕೂಟದಲ್ಲಿ ದ್ರಾವಿಡ ಶೈಲಿಯ ಮಹಾಕೂಟೇಶ್ವರ ದೇವಾಲಯವಿದೆ. 20ಕ್ಕೂ ಹೆಚ್ಚು ಸಣ್ಣ ಸಣ್ಣ ದೇವಾಲಯಗಳಿವೆ. ಮಧ್ಯದಲ್ಲಿ ವಿಷ್ಣು ಪುಷ್ಕರಣಿ ಹೊಂಡವಿದೆ. ಪ್ರವಾಸಿಗರು ಇಲ್ಲಿ ಈಜಾಡಲು ಇಷ್ಟಪಡುತ್ತಾರೆ. ಪುಷ್ಕರಣಿಯ ಮಧ್ಯದ ಮಂಟಪದಲ್ಲಿ ಚತುರ್ಮುಖ ಲಿಂಗವಿದೆ. ಇದನ್ನು ಅಗಸ್ತ್ಯ ಮುನಿ ನಿರ್ಮಿಸಿದರು ಎಂಬ ಪ್ರತೀತಿ ಇದೆ. ದೇಗುಲದ ಹೊರಭಾಗದಲ್ಲಿ ಕುಡಿಕೆ, ಗಟ್ಟಿ ಮೊಸರು, ರೊಟ್ಟಿ ದೊರೆಯುತ್ತದೆ. ರುಚಿ ನೀವು ಒಂದು ಬಾರಿ ನೋಡಬಹುದು. ಇದು ಎಲ್ಲಿದೆ ಅಂದರೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿದೆ. ಬಾದಾಮಿಯಿಂದ 15 ಕಿಲೋಮೀಟರ್ ದೂರದಲ್ಲಿದ್ದು ಬನಶಂಕರಿ ಮಾರ್ಗವಾಗಿ ಇಲ್ಲಿಗೆ ಹೋಗಬಹುದು. ಹೋಗುವುದು ಹೇಗೆ ಅಂದರೆ ಬಾಗಲಕೋಟೆ ಜಿಲ್ಲಾ ಕೇಂದ್ರದಿಂದ 40 ಕಿಲೋಮೀಟರ್ ದೂರದಲ್ಲಿನ ಬಾದಾಮಿ ತಲುಪಿ ಅಲ್ಲಿಂದ ಬನಶಂಕರಿ ಹಾಗೂ ಕೆಂದೂರು ಮಾರ್ಗವಾಗಿ ತೆರಳಬಹುದು. ಬನಶಂಕರಿ ದೇಗುಲ ದರ್ಶನ ಮುಗಿಸಿ ಮಹಾಕೂಟ ನೋಡಿ ಬರಬಹುದು. ಬೆಂಗಳೂರು, ಹುಬ್ಬಳ್ಳಿಯಿಂದ ಬಾದಾಮಿಗೆ ರೈಲು ಸಂಪರ್ಕವಿದೆ. ಸಮೀಪದ ವಿಮಾನ ನಿಲ್ದಾಣ ಹುಬ್ಬಳ್ಳಿ. ಬಾದಾಮಿಯಿಂದ ಹುಬ್ಬಳ್ಳಿಗೆ 140 ಕಿಲೋಮೀಟರ್. ಸ್ವಂತ ವಾಹನದಲ್ಲಿ ಹೋದರೆ ಹಲವು ಸ್ಥಳಗಳನ್ನು ಸುತ್ತಾಡಬಹುದು. ಯಾಕಂದರೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವೆಲ್ಲವೂ ಭಾರತದ ವಾಸ್ತುಶಿಲ್ಪದ ತೊಟ್ಟಿಲುಗಳು. ಒಂದು ಸ್ಥಳವಲ್ಲ, ಎಲ್ಲಿ ನೋಡಿದರಲ್ಲಿ ಶಿಲ್ಪಗಳ, ದೇಗುಲಗಳ ಆಗರವೇ ನಮ್ಮ ಕಣ್ಣೆದುರಿಗೆ ಎದ್ದು ನಿಲ್ಲುತ್ತದೆ. ಹೋಗಿ ಬನ್ನಿ, ಎಲ್ಲವನ್ನು ಮರೆತು ಆ ಗತಕಾಲದ ಇತಿಹಾಸದ ಪುಟಗಳಲ್ಲಿ ನಿಮ್ಮನ್ನೇ ನೀವು ನೋಡಿಕೊಂಡು ಸವಿದು ಬನ್ನಿ.